ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಹೇಳಕ್ಕೆ ಬಂದಿದ್ದೀನಿ ಅಂತಾನೆ ಹೇಳ್ಬೋದು. ಹಾಗೇನೆ ಅದಕ್ಕೂ ಮುಂಚೆ ಪ್ರತಿಯೊಬ್ಬರಿಗೂ ಕೂಡ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋದು, ಹಾಗೆ ಸಬ್ಸ್ಕ್ರೈಬ್ ಆಗದೆ ಇರುವಂಥವ್ರು ಪ್ರತಿಯೊಬ್ಬರು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೂ ನಿಮ್ಮ ಕುಟುಂಬದಕ್ಕೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ತಾನೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ತುಂಬಾ ಗ್ರ್ಯಾಂಡ್ ಆಗಿ ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿರ್ತೀರಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಹಬ್ಬಗಳು ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಮತ್ತೊಮ್ಮೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳು ಎಲ್ಲದೂ ಕೂಡ ಯಶಸ್ವಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಂತೀನಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಕುಟುಂಬದ ಮೇಲೂ ಕೂಡ ಇರ್ಲಿ ಅಂತ ಕೇಳ್ಕೊಂತೀನಿ ಸ್ನೇಹಿತರೆ. ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾರೆಲ್ಲ ಹೇಗೆಲ್ಲ ಆಚರಿಸಿದ್ರಿ ಅನ್ನೋದೆಲ್ಲ ಒಂದು ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಇದರಲ್ಲೂ ಕೂಡ ಹೆಣ್ಮಕ್ಳಿಗೆ ಈ ಹಬ್ಬ ಒಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ತುಂಬಾ ಗ್ರ್ಯಾಂಡ್ ಆಗೇನೆ ಹಬ್ಬವನ್ನ ಆಚರಣೆ ಮಾಡಿರ್ತೀವಿ. ಸೊ ನೀವೆಲ್ಲರೂ ಕೂಡ ಗ್ರ್ಯಾಂಡ್ ಆಗಿ ಹಬ್ಬವನ್ನ ಆಚರಣೆ ಮಾಡಿದೀರಾ ಅನ್ಕೊಂತ ಸೊ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇನ್ನೊಂದು ವಿಚಾರವನ್ನ ನಾನು ಹೇಳೋಣ ಅಂತಾನೆ ಫೋನ್ ಮಾಡಿರುವಂತದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ, ಹಾಗೇನೆ ಯಾರೆಲ್ಲ ಪ್ರತಿ ತಿಂಗಳು ಹಣವನ್ನ ಪಡ್ಕೊಂತಿದ್ರಲ್ವಾ, ನೀವು ನೋಡ್ತಾ ಇರ್ಬೋದು. ಸೊ ಅವರಿಗೂ ಕೂಡ ಹಣವನ್ನ ಹಾಕಿದ್ದಾರೆ. ಅಂದ್ರೆ ಪ್ರತಿ ತಿಂಗಳು ನೀವು ನೋಡ್ತಾ ಇರ್ಬೋದು, 60 ವರ್ಷ ಮೇಲ್ಪಟ್ಟವರಿಗೆ ಹಾಗೆ ಪ್ರತಿ ಒಂದು ಹಣಗಳನ್ನ ಬಿಡುಗಡೆಯನ್ನ ರಾಜ್ಯ ಸರ್ಕಾರ ಮಾಡಿದೆ. ನಿನ್ನೆ ರಾತ್ರಿಯಿಂದನೇ ಗೃಹಲಕ್ಷ್ಮಿ ಯೋಜನೆಯ ಸೊ 21ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಯಾವ ಯಾವ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದನ್ನ ಕ್ಲಾರಿಟಿಯನ್ನ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನ ಫಾಲೋ ಮಾಡಿ. ಜೊತೆಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಸೊ ಯಾರಿಗೆಲ್ಲ ಸ್ಯಾರಿಗಳು ಬೇಕಾದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ತುಂಬಾ ಜನ ಕಮೆಂಟ್ ಮಾಡಿದ್ರೆ ಸ್ನೇಹಿತರೆ, ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಅದರಲ್ಲಿ ಒಬ್ರು ಗೀತಾ ಅನ್ನೋರು ಕಮೆಂಟ್ ಮಾಡಿದ್ರು. ಸೊ ಇನ್ನು ನಿಮ್ಗೆ ಹಣ ಬರ್ತಾ ಇಲ್ಲ, ನಂಗೆ ಹಣ ಬಂದಿಲ್ಲ ಅಂತ. ಈಗ ಅವರು ಕಮೆಂಟ್ ಮಾಡಿದ್ರು, ತುಂಬಾ ಜನ ಕಮೆಂಟ್ ಮಾಡಿದ್ರಲ್ಲ, ಅವರೆಲ್ಲ ಎತ್ಲಾಗ ಹೋದ್ರು ಅಂತಾನೆ ಗೊತ್ತಿಲ್ಲ. ನನಗೆ ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡೋಕ್ಕೂ ನಿಮ್ ಮುಖಕ್ಕೆ ಆಗಲ್ವಾ ಅಂತಾನೆ ಕೇಳಬೇಕು. ಸೊ ಯಾಕಂದ್ರೆ ಅಷ್ಟು ಖರಾಬಾಗಿ ಅಯ್ಯೋ ನೀವು ದಿನ ಇದನ್ನೇ ಹೇಳ್ತೀರಾ, ಫೇಕ್ ವಿಷಯ ಏನೇನೋ ಕಮೆಂಟ್ ಮಾಡ್ತಾ ಇದ್ರು. ಈಗ ಅವರ ಮುಖಕ್ಕೆ ಹಾಗೆ ಅವರ ಯೋಗ್ಯತೆಗೆ ಒಂದು ಕಮೆಂಟ್ ಮಾಡಿ ನಮ್ಗೆ ಹಣ ಬಂದಿದೆ ಅಂತ ಹೇಳೋಷ್ಟು ಯೋಗ್ಯತೆ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಹಣ ಬಂದಿದ್ದು ನಿಮ್ಗೆ ಹೇಳ್ಬೇಕಾ ಅಂತಾನು ಕೇಳ್ಬೋದು, ಹೇಳೋ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ನೀವು ನನಗೆ ಕಮೆಂಟ್ ಮಾಡಿದ್ರಲ್ವಾ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ಯಾಕಂದ್ರೆ ನೀವು ಹೇಳ್ತಾ ಇದ್ರಿ ಕಮೆಂಟ್ ಮಾಡ್ತೀರಿ, ನಿಮ್ಗೆ ಏನು ಬೇರೆ ಕೆಲಸ ಇಲ್ವಾ, ಹಣ ಬಂದ್ರೆ ನಾವೇನು ಹೇಳಲ್ವಾ, ಯಾಕೆ ನೀವು ವಿಡಿಯೋ ಮಾಡಬೇಕು? ಅದು ನನ್ನ ಇಷ್ಟ, ನಾನು ವಿಡಿಯೋ ಮಾಡ್ತೀನಿ, ನಿಂಗೆ ನೋಡು ಅಂತ ನಾನು ಹೇಳಿದ್ನಾ? ಖಂಡಿತ ಇಲ್ಲ. ನೋಡೋದು ನೋಡ್ಬಿಡ್ತೀರಾ, ಆಮೇಲೆ ಒಂದು ಕಮೆಂಟ್ ಬೇರೆ ಇಷ್ಟುದ್ದಕ್ಕೆ ಬರ್ದ್ಬಿಡ್ತೀರಾ, ಕಮೆಂಟ್ ಬಾಕ್ಸ್ ಫ್ರೀ ಇದೆ ಅಂತ. ಅದಕ್ಕೂ ಒಂದು 50 ರೂಪಾಯಿ ಕಟ್ಟಿ 100 ರೂಪಾಯಿ ಕಟ್ಟಿ ಕಮೆಂಟಿಗೆ ಅಂತ ಅಂದಿದ್ರೆ ನೀವು ನಿಜವಾಗ್ಲೂ ಕಮೆಂಟ್ ಮಾಡ್ತಿದ್ರಾ? 100% ಕಮೆಂಟ್ ಮಾಡ್ತೀರಾ?
ಮಾಡ್ತಿರ್ಲಿಲ್ಲ. ಸೊ ಇಲ್ಲಿ ಕಮೆಂಟ್ ಮಾಡೋರೆಲ್ಲರೂ ಕೂಡ ಕೆಟ್ಟೋರು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ ಸ್ನೇಹಿತರೆ. ಈ ರೀತಿ ಒಂಥರ ಚೀಪ್ ಮೆಂಟಾಲಿಟಿ ಜನ ಇರ್ತಾರಲ್ಲ, ಅವ್ರಿಗೆ ಮಾತ್ರ ನಾನು ಉತ್ತರ ಹೇಳ್ತಿದ್ದೀನಿ. ಗೀತಾ, ಮಂಜುನಾಥ್, ಆಮೇಲೆ ಇನ್ನೊಂದೇನೋ ಸಮಥಿಂಗ್ ಸಮಥಿಂಗ್ ಅವ್ರ ಹೆಸರುಗಳೆಲ್ಲ ಹೇಳಕ್ಕೂ ಬರಲ್ಲ. ಯಾಕಂದರೆ ಅವ್ರ ಫೋಟೋಗಳನ್ನ ನೋಡ್ಬಿಟ್ರೆ ಅಷ್ಟು ಖರಾಬಾಗಿರ್ತಾರೆ. ಅವ್ರ ಮುಖಕ್ಕೆ ತಕ್ಕಂಗೆನೆ ಅವ್ರ ಮನ್ಸಿರತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಅವ್ರ ಮನಸ್ಸಲ್ಲೇ ವಿಷ ಇರ್ಕೊಂಡಿರ್ತಾರೆ, ಮುಖ ಇನ್ನು ಹೆಂಗೆ ಚೆನ್ನಾಗಿರುತ್ತೆ. ಇಲ್ಲಿ ಮನಸ್ಸು ನೀನು ತೆಳ್ಳಗೆ ಬೆಳ್ಳಗೆ ಇದ್ದ ತಕ್ಷಣ ಮುಖ ಚೆನ್ನಾಗಿ ಕಾಣಲ್ಲ. ನಿನ್ನ ಮನ್ಸು ಹೇಗಿರುತ್ತೋ ಹಾಗೆ ಮುಖ ಕಾಣತ್ತೆ. ಸೊ ಅದನ್ನ ನಾನು ಹೇಳ್ತೀನಿ, ಒಬ್ರೊಬ್ರು ಫೋಟೋ, ಒಬ್ರೊಬ್ರು DP ನೋಡ್ಬಿಟ್ರೆ ಅಥವಾ ಅವ್ರ ಹೆಸರು ಮುಂದ್ಗಡೆ ಇರುವಂಥ ಸ್ಪೆಲ್ಲಿಂಗ್ಗಳನ್ನ ನೋಡ್ಬಿಟ್ರೆ ನಗು ಬರ್ತಾ ಇರುತ್ತೆ. ಅದ್ರಲ್ಲಿ ಒಂದಿಷ್ಟು ಕಮೆಂಟ್ಗಳನ್ನ ಮಾಡ್ತೀರಾ. ಸೊ ನಿಮ್ಗೆ ಏನು ಹೇಳಬೇಕು ನನಗಂತೂ ಗೊತ್ತಾಗಲ್ಲ. ಈ ಹಬ್ಬದ ಟೈಮಲ್ಲಿ ಬೈಯೋಕ್ಕೂ ನನಗಂತೂ ಮನಸ್ಸಿಲ್ಲ, ಯಾಕಂದರೆ ಎಲ್ಲರೂ ಕೂಡ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತೀವಿ. ಸೊ ನಾವೆಲ್ಲ ಅಂತೂ ಹಬ್ಬವನ್ನು ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡಿ. ಸೊ ಇಲ್ಲಿ ಈ ಥರ ಕಮೆಂಟ್ ಮಾಡೋರು ಏನಂದರೆ ಅವರು ಹಬ್ಬ ಆಚರಣೆ ಮಾಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಈ ಥರ ಇನ್ನೊಬ್ರ ಬಗ್ಗೆ ಏನು ಮಾಡ್ತಾ ಇರ್ತಾರೆ, ಏನು ಕಮೆಂಟ್ ಪಾಸ್ ಮಾಡೋಣ ಅಂದರೆ ಒಂದು ಕೆಲಸ, ನಾನು ಏನು ಕಮೆಂಟ್ ಮಾಡೋದು, ಏನು ಕಮೆಂಟ್ ಪಾಸ್ ಮಾಡೋಣ, ಇದನ್ನೇ ಒಂದು ಕೆಲಸ ಮಾಡ್ಕೊಂಡಿರ್ತಾರೆ. ಅವ್ರು ನೆಮ್ಮದಿಯಾಗಿ ಎಲ್ಲಿರ್ತಾರೆ, ನೆಮ್ಮದಿಯಾಗಿ ಹಬ್ಬನೂ ಮಾಡಿರಲ್ಲ ಅವರು. ಸೊ ಅವ್ರ ಮನೇಲಿ ಹೆಂಗೆ ಹಬ್ಬ ಮಾಡಿದ್ದಾರೆ, ಇವ್ರ ಮನೇಲಿ ಏನು ಮಾಡ್ತಾ ಇದ್ದಾರೆ, ಇದೇ ಒಂದು ಕಮೆಂಟ್ ಪಾಸ್ ಮಾಡೋದೇ ಒಂದು ದೊಡ್ಡ ಕೆಲಸ ಅವರಿಗೆ. ಅದ್ಬಿಟ್ಟು ಹಬ್ಬ ಮಾಡೋಕ್ಕೆಲ್ಲ ಟೈಮ್ ಸಿಗತ್ತೆ ಅವರಿಗೆ? ಅಥವಾ ಮನೇಲಿ ಇರೋರ ಹತ್ರ ಇರೋ ಒಂದು ಕಿತ್ಲಾಡೋದು, ಇನ್ನೊಂದೇನೋ ಅವರು ಬೇರೆಯವ್ರಿಗೆ ಹೇಳ್ತಾರಂದ್ರೆ ಅವ್ರ ಮನೇಲಿ ಇರೋರಿಗೆ ಇನ್ನೇನು ಹೇಳ್ತಾರಂತ ನಂಗಂತೂ ಅರ್ಥ ಆಗಲ್ಲ. ಸೊ ಇದಿಷ್ಟು ಅಪ್ಡೇಟು. ಹಾಗೆ ಗೃಹಲಕ್ಷ್ಮಿ ಅಪ್ಡೇಟ್ ಅಂತ ಹೇಳೋದಕ್ಕಿಂತ ಇಂಥ ಚೀಪ್ ಮೆಂಟಾಲಿಟಿ ಜನ ಇರ್ತಾರೆ ಅನ್ನೋದು ಯೋಚನೆ ಮಾಡಿ. ಚೀಪ್ ಅಲ್ಲ ಇವರು, ಹೊಲಸು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಅದೇ ಅವರು, ಅದು ತಪ್ಪಾಗಲ್ಲ, ಹೊಲಸೆ ಅವರು. ಸೊ ಇನ್ನೊಂದಿಷ್ಟು ಜನ ನಾನು ನಿಮ್ಗೆ ಹೇಳ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಸರ್ ನಿನ್ನೆಯಿಂದ ಖಾತೆಗಳಿಗೆ ಜಮಾ ಆಗಿದೆ. ತುಂಬ ಜನ ಖಾತೆಗೆ ನಿನ್ನೆ ಹಣ ಜಮಾ ಆಗಿದೆ, ಬಂದಿದೆ. ಸೊ ಹಾಗೆ ಪೆನ್ಷನ್ ಹಣ ಯಾರೆಲ್ಲ ತಗೊತಾ ಇದ್ರಲ್ಲ ಅವರಿಗೂ ಕೂಡ ಖಾತೆಗೆ ಹಣ ಬಂದಿದೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಜಮಾ ಆಗಿದೆ, ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳಿ. ಯಾಕಂದರೆ ಬರ್ದಿದ್ದವ್ರಿಗೆ ಗೊತ್ತಾಗಲಿ, ಬಂದಿದೆ ಅನ್ನೋದೊಂದು ಕನ್ಫರ್ಮ್ ಸಿಗಲಿ. ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇದೆ, ಕೆಲವ್ರಿಗೆ ಬಂದಿಲ್ಲ. ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಹಣ ಡೆಫಿನೆಟ್ಲಿ ಜಮಾ ಆಗುತ್ತೆ. ಯಾಕಂದರೆ ತುಂಬ ಜನಕ್ಕೆ ಹಣ ಬಂದಿಲ್ಲ, ಅವ್ರಿಗೆ ಮಾತ್ರ ಬಂದಿದೆ, ನಮಗೆ ಬರಲ್ಲ ಅಂತ ಒಂದು ಗೊಂದಲ ಬೇಡ. ಹಣ ಬರಲಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. ಅದೊಂದು ಕ್ಲಾರಿಟಿ ಇರಲಿ ಸ್ನೇಹಿತರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಕೊನೆಗೂ ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಇದೊಂದು ಸಮಾಚಾರ, ಹಾಗೆಯೇ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲ ಹಬ್ಬವನ್ನು ಗ್ರ್ಯಾಂಡಾಗಿ ಆಚರಣೆ ಮಾಡಿದ್ದೀರ ಅಂತ ಗೊತ್ತು. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ, ನಿಮ್ಮ ಕುಟುಂಬದವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ತುಂಬಾನೇ back 2 days back holiday ಸಿಕ್ತು ಅಂತಲೇ ಹೇಳ್ಬೋದು. Friday, Saturday, Sunday 3 days holiday ಸಿಕ್ಕಿದೆ ಮಕ್ಕಳಿಗೂ ಕೂಡ, ಎಲ್ಲರಿಗೂ ಕೂಡ ವರ್ಕ್ ಮಾಡ್ತಾ ಇರೋರಿಗೆ. ಸೊ ಇದೊಂದು ಗುಡ್ ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.